ಕೊಡ್ತಾ ಇದೀರಿ ಸರ್ ಟ್ರ್ಯಾಕ್ಟ್ರಿನ?
ಇಲ್ಲ ಸರ್, ಎರಡು ಎರಡು ಟ್ಯಾಕ್ಟ್ರಿ ಇದ್ವಾ, ಒಂದು ಸಣ್ಣದು ಇಟ್ಕೊಂಡಿವಿ, ದೊಡ್ಡದು ಮಾರ್ತೀವಿ.
ಹ್ಞೂ ಸರ್. ಹ್ಞೂ ಸರ್. ದೊಡ್ಡದು ಮಾಡ್ತಾ ಇದ್ದೀರಿ.
ಹಾಂ,
ಅವು tractor sir single pump double pump sir?
Single pump.
Single pump.
ಹ್ಞೂ.
ವೀಕ್ಷಕರೇ, ಗಾಡಿ ಸೌಂಡ್ ಯಾವ ತರ ಬರುತ್ತೆ ಅಂತ ಕೇಳಿ. ಆತ್ಮೀಯ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಒಂದು Eicher ಟ್ರ್ಯಾಕ್ಟರ್ ಇದೆ, ಅವ್ರು ಕೊಡ್ತೀವಿ ಅಂತ ಹೇಳಿದ್ರೆ ಏನೇನು ಎಕ್ವಿಪ್ಮೆಂಟ್ ಇದೆ, ಟ್ಯಾಕ್ಟ್ರಿ, ಟ್ರೈಲರ್ ಮತ್ತೆ ಕುರ್ಪ ಇರ್ಬೋದು, ಏನೇನು ಮೆಟೀರಿಯಲ್ಸ್ಗಳು ಕೊಡ್ತಾರೆ ಅನ್ನೋದು ಕೇಳೋಣ. ನಾವೀಗ ಅವ್ರ ಪರಿಚಯ ಮಾಡ್ಕೊಳ್ಳೋಣ. ಸರ್, ತಮ್ಮ ಪರಿಚಯ ಮಾಡಿಕೊಡಿ ಸರ್.
ನಮ್ಮದು ಹಿರೇಬೆನ್ನೂರು, ಚಿತ್ರದುರ್ಗ ಜಿಲ್ಲೆ, ಭರಮಸಾಗರ ಹೋಬಳಿ, ಹಿರೇಬೆನ್ನೂರು ನಮ್ಮದು.
ಹಾಂ ಸರ್. ಹಾಂ ಸರ್. ಹ್ಞೂ ಸರ್. ಹ್ಞೂ ಸರ್.
ಟ್ಯಾಕ್ರಿ ಮಾರಾಟಕ್ಕೈತೆ.
ಮಾರಾಟಕ್ಕಿದೆ ಸರ್.
ಹಾಂ
ಟ್ಯಾಕ್ಟ್ರಿ ಕೊಡ್ತಾ ಇದ್ದೀರಲ್ಲ ನೀವು, ಏನು ಯಾಕೆ ಕೊಡ್ತಾ ಇದ್ದೀರಿ ಸರ್ ಟ್ಯಾಕ್ಟ್ರಿನ?
ಹಾಂ. ಇಲ್ಲ ಸರ್, ಎರಡು ಎರಡು ಟ್ಯಾಕ್ಟ್ರಿ ಇದ್ವಾ, ಒಂದು ಸಣ್ಣದು ಇಟ್ಕೊಂಡಿವಿ, ದೊಡ್ಡದು ಮಾರ್ತೀವಿ.
ಹ್ಞೂ ಸರ್. ಹ್ಞೂ ಸರ್. ದೊಡ್ಡದು ಮಾಡ್ತಾ ಇದ್ದೀರಿ.
ಹಾಂ.
ಅವು ಟ್ಯಾಕ್ಟ್ರಿ ತಗಂದ್ರಲ್ಲ, ಅವಾಗ ನೀವು ಎಕ್ಸ್ಚೇಂಜಿಗೆ ಏನಾದ್ರು ಕೊಡ್ಲಿಲ್ಲ ಸರ್ ಅದನ್ನು?
ಹ್ಞೂ. ಎಲ್ಲೆಲ್ಲ ಇದು ಈ ಗಾಡಿ ತಂದಮೇಲೆ ತೊಂದರೆ ಅದು.
ಈ ಗಾಡಿ ತಂದ್ಮೇಲೆ ಅದನ್ನು ತಂದ್ರೆ.
ಹ್ಞೂ.
ಹಾಂ ಹಾಂ ಅಲ್ಲ ಅಲ್ಲ ಇದನ್ನ ಎಕ್ಸ್ಚೇಂಜಿಗೆ ಏನು ಹಾಕ್ಲಿಲ್ಲ ಸರ್ ಅದು?
ಎಲ್ಲೆಲ್ಲ ಎಕ್ಸ್ಚೇಂಜ್ ಏನಿಲ್ಲ.
ಎಕ್ಸ್ಚೇಂಜ್ ಹಾಕ್ಲಿಲ್ಲ ಸರ್. ಇದು ಟ್ಯಾಕ್ಟ್ರಿ ಮಾಡ್ಲೇನು ಸರ್?
ಇಪ್ಪತ್ತೊಂದರದು, ಎರಡು ಸಾವಿರದ ಇಪ್ಪತ್ತೊಂದರದು.
ಎರಡು ಸಾವಿರದ ಇಪ್ಪತ್ತೊಂದು. ಆತ್ಮೀಯ ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೊಂದನೇ ಮಾಡಲು Eicher ಟ್ಯಾಕ್ಟ್ರಿ. ಟ್ಯಾಕ್ಟ್ರಿ ಯಾವ ರೀತಿ ಇದೆ ಅನ್ನೋದು, ದ್ಯಾಮಲಾಂಬ ದೇವಿ ಪ್ರಸನ್ನ ಅಂತ ಬೋರ್ಡ್ ಹಾಕಿದ್ದಾರೆ ಸರ್. ಇದು ಟೈರ್ ಇದೆಯಲ್ಲ, ಇದು ಟೈರು ಏನು ಗಾಡಿ ಬಂದವ ಮತ್ತೆ ಏನಾರ ರಿಪೋರ್ಟ್ ಮಾಡಿಸಿದ್ದೀರಾ ಸರ್?
ಹಾಂ, ಎಲ್ಲ ಗಾಡಿ ಬಂದವ್ರ.
ಎರಡು ಗಾಡಿ ಬಂದ್ರವೆ ನೋಡ್ರಿ ವೀಕ್ಷಕರೇ, ಟೈರ್ ಎಲ್ಲ ಏನೋ ಚೆನ್ನಾಗಿದಾವೆ ನೋಡ್ಬೋದು ಸರ್. ಉಕ್ಬೆಡ್ ಎಲ್ಲ ಕೊಡ್ತೀರಿ
ಹಾಂ ರೀ, ಕೊಡ್ತೀವಿ.
ಮತ್ತೆ ಸರ್ ಬಾರು?
ಬಾರು, ಒಂದು ಬಾಂಡ್ಲಿ, ಸಾಲೋಡಿ ಅದು.
ಸರ್, ಇವು ಸ್ಪೀಕರ್ ಬಿಚ್ಕೊಂತೀರಾ, ಇವನು ಕೊಡ್ತೀರಾ?
ಇಲ್ಲ ಇಲ್ಲ, ಇರ್ಲಿ ತಗೊಳ್ಳಿ.
ಸ್ಪೀಕರ್ ಕೊಡ್ತೀರಾ? ವೀಕ್ಷಕರ ನೋಡ್ರಿ, ಟ್ಯಾಕ್ರಿ ಜೊತೆ ನಿಮಗೆ ಸ್ಪೀಕರ್ ಫ್ರೀ ಬರುತ್ತೆ. ಕೆ ಹದಿನಾರು ಟಿ ಸಿ ಐವತ್ತು ಅರವತ್ತೆಂಟು, ಇಲ್ಲೇ ನಮ್ಮ ಚಿತ್ರದುರ್ಗ ಪಾಸಿಂಗ್ಗೆ. ಯಾರ ಇಷ್ಟ ಇದ್ದಾರೆ ಚಿತ್ರದುರ್ಗದವರು ನೋಡ್ಬೋದು. ನೋಡಿ, ಗಾಡಿ ಎಷ್ಟು ಚೆನ್ನಾಗಿದೆ ಸರ್. ಶೆಲ್ಫ್ ಎಲ್ಲ ಆಗುತ್ತಲ್ಲ
ಹಾಂ, ಆಗತ್ತೆ ತಗೊಳ್ಳಿ.
ಸರ್? ಸರ್ವಿಸ್ ಮಾಡಿಸಿ ಎಷ್ಟು ದಿವಸ ಆಯ್ತು ಸರ್?
ಈಗ ಹದಿನೈದು ಸಾವಿರ ರೀ,
ಎಷ್ಟು ದಿವಸ ಸರ್?
ಹದಿನೈದು ಸಾವಿರ ಆತು.
ಹದಿನೈದು ದಿವಸ ಆಗೈತೆ ಅಂತ ವೀಕ್ಷಕರೇ ಸರ್ವಿಸ್ ಮಾಡಿಸಿ. ನೋಡ್ರಿ, ಇಲ್ಲಿ shivu ಅಂತ ಹೆಸರಿದೆ, ನನ್ನ ಹೆಸರೇ ಇದೆ.
ವೀಕ್ಷಕರೇ, ಗಾಡಿ ಪೂರ್ತಿ ತೋರಿಸಿದೀವಿ ನಿಮಗೆ. ಸರ್, ಎಷ್ಟು ಗಂಟೆ ಓಡಿದೆ ಸರ್ ಇದು ಟ್ಯಾಕ್ಟ್ರಿ?
ಸಾವಿರದ ಮುನ್ನೂರು ಚಿಲ್ಲರೆ.
ಸಾವಿರದ ಮುನ್ನೂರು ಚಿಲ್ಲರೆ. ಸರ್, ಅದ್ರ ಡಿಸ್ಪ್ಲೇ ಮೇಲೆ ತೋರಿಸ್ತತ?
ಹಾಂ, ತೋರಿಸ್ತೈತೆ.
ತೋರಿಸ್ತತೆ. ವೀಕ್ಷಕರೇ, ಅವ್ರು ಹೇಳ್ತಾ ಇದ್ದಾರೆ ಸಾವಿರದ ಮುನ್ನೂರು ಗಂಟೆ ಓಡೈತೆ ಅಂತಂದು. ಇಲ್ಲಿ ನಾವು ನಿಮಗೆ ತೋರಿಸ್ತೀವಿ, ನೋಡ್ಬೋದು. ಸಾವಿರದ ನಾನ್ನೂರ ಒಂಬತ್ತು ಗಂಟೆ ಓಡಿದೆ ವೀಕ್ಷಕರ. ಮೊನ್ನೆ ಏನ ಇದನ್ನ ಸರ್ವಿಸ್ ಮಾಡಿಸಿದ್ದಾರೆ, ನೋಡ್ಬೋದು. ಸಾವಿರದ ನಾನ್ನೂರ ಒಂಬತ್ತು ಪಾಯಿಂಟ್ ಒಂದು Eicher ಟ್ಯಾಕ್ಟ್ರಿ. ಸರ್, ಡೀಸೆಲ್ ಏನಾರ ಟ್ಯಾಂಕ್ ಫುಲ್ ಮಾಡಿಸ್ಕೊಡ್ತೀರಾ?
ಡೀಸೆಲ್ ಹಂಗೆ ಫುಲ್ ಮಾಡ್ಕೊಳ್ತೆ.
ಹೌದಾ? ನಾನು ಇರ್ಲಿ ಅಂತ ಕೇಳಿದೆ ಸರ್, ನೋಡೋಣ. ಸರ್, ಟೂಲ್ಸ್ ಏನೇನಿದೆ ಸರ್ ಮತ್ತೆ?
ಟೂಲ್ಸು ಒಂದು ಬಾಂಡ್ಲಿ ಇದೆ.
ಹ್ಞೂ ಸರ್, ಸರಿ.
ಒಂದು ನಾಲ್ಕಲ್ಲಿಂದ ಸಾಲು ಹೊಡಿಯೋದೈತೆ.
ಹ್ಞೂ ಸರ್.
ಒಂದು ಕುಂಟೆ ಐತೆ.
ಕುಂಟೆ ಐತೆ.
ಟ್ರಾಲಿ ಐತೆ.
ಟ್ರಾಲಿ ಐತೆ. ವೀಕ್ಷಕರೇ, ಈಗ ಟ್ರಾಲಿ ತೋರಿಸ್ತೀನಿ ನಿಮಗೆ. ಸರ್, ಟ್ರಾಲಿ ಮಾಡ್ಲು ಸರ್?
ಟ್ರಾಲಿ ಮಾಡ್ಲು
ಯಾವ ಮಾಡಿಸಿದ್ರಿ ಸರ್?
ಇದು ಹೆಚ್ಚು ಕಮ್ಮಿ ಹತ್ತು ವರ್ಷ ಲೆಕ್ಕ ಆಯ್ತು.
ಹತ್ತು ವರ್ಷದ ಲೆಕ್ಕ. ಈಗ ನೀವೇನು ಇದು ಟ್ರಾಲಿ ತರ್ಬೇಕಾರ ಹೊಸದೇನು ಇದು ಮಾಡಿದ್ರ?
ಇಲ್ಲ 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 ಇಲ್ಲ.
ಎಲ್ಲಿ ಸರ್ ತಂದದ್ದು ಟ್ರಾಲಿ?
ಇದು ದುರ್ಗ.
ದುರ್ಗದಲ್ಲಿ.
ಇದು ಮಾಡಿಸಿದ್ದೆ, ಆ ಗಾಡಿಗೆ ಇತ್ತಲ್ಲ.
ಹಳೆ ಗಾಡಿ ಮಾಡಿಸಿದ್ದು.
ಹಾಂ.
ವೀಕ್ಷಕರೇ, ಎರಡು ಸಾವಿರದ ವರ್ಷ ಇದು ಹತ್ತು ವರ್ಷದಂತೆ. ಟ್ಯಾಕ್ರಿ ಪ್ಲಾಟ್ಫಾರ್ಮ್ ನೋಡ್ಬೋದು, ಎಲ್ಲ ಚೆನ್ನಾಗಿದೆ. ಡೋರ್ಗಳು ಚೆನ್ನಾಗಿದಾವೆ, ನೀಟಾಗಿದೆ. ಅದ ಒಂದು ಸ್ವಲ್ಪ ಬೆಂಡಾಗಿದೆ, ಅದು ಬೆಂಡೆಲ್ಲ ತೆಗೀತಾರೆ ಸರ್. ಚರ್ಸಿ ಗಿರ್ಸಿ ಎಲ್ಲ ಚೆನ್ನಾಗಿದೆಯಲ್ಲ?
ಹಾಂ, ಚೆನ್ನಾಗೈತೆ.
ಚೆನ್ನಾಗಿದೆ sir. Single pump, double pump sir?
Single pump.
Single pump.
ಹ್ಞೂ.
ವೀಕ್ಷಕರೇ, ಸಿಂಗಲ್ ಪಂಪ್ ಅಂತೆ. M R F tyre sir. ಇವು ಟೈರು ಹಳೆ ಟೈರ ಹೊಸವ ಸರ್?
ಹೊಸ ಹೊಸ ಟೈರು.
ಎರಡು ಹೊಸವೇ ಸರ್?
ಹ್ಞೂ.
ವೀಕ್ಷಕರೇ, ಟ್ರಾಲಿ ಟೈರು ಹೊಸವಂತೆ. ನೋಡೋದು ವೀಕ್ಷಕರೇ, ಟ್ರಾಲಿನೂ ಪರವಾಗಿಲ್ಲ, ಚೆನ್ನಾಗಿದೆ. ನೂರಕ್ಕೆ ಒಂದು ಏಯ್ಟಿ ಪರ್ಸೆಂಟ್ ಓಕೆ ಸರ್.
ಸರ್, ಇದು ಆರ್ ಸಿ ಕಾರ್ಡ್ ಇದೆ ಸರ್?
ಆಯ್ತು ರೀ.
ಆರ್ ಸಿ ಕಾರ್ಡ್ ಇದೆ. ಯಾರ ಹೆಸರಲ್ಲಿ ಇದೆ ಸರ್ ಗಾಡಿ?
ಪ್ರಸನ್ನ ಕುಮಾರ.
ಪ್ರಸನ್ನ ಕುಮಾರ್ ಅಂತ ಇದೆ ಸರ್. ಇದು ಮ್, ಮತ್ತೆ ಇನ್ಸೂರೆನ್ಸ್?
ಇನ್ಸೂರೆನ್ಸ್ ಎಲ್ಲ ರೆಡಿ ಐತಿ.
ಎಲ್ಲ ರೆಡಿ ಐತಿ.
ಹ್ಞೂ.
ಆ, ಇದು ಫಸ್ಟ್ ಪಾರ್ಟಿನ ಸೆಕೆಂಡ್ ಪಾರ್ಟಿನ ಸರ್ ನೀವು?
First party.
First party. ವೀಕ್ಷಕರೇ, ಇನ್ಸೂರೆನ್ಸ್ ಇದೆ, ಆರ್ ಸಿ ಕಾರ್ಡ್ ಎಲ್ಲ ರೆಡಿ ಇದೆ, ಮತ್ತೆ ಇನ್ಸೂರೆನ್ಸ್ ಹೊತ್ತಿಗೂ ಚಾಲ್ತಿ ಇದೆ ಸರ್.
ಹ್ಞೂ, ಇನ್ನು ಚಾಲ್ತಿ ಐತಿನ.
ಇನ್ಸೂರೆನ್ಸ್ ಎಲ್ಲಿ ತನಕ ಇದೆ? ಚಾಲ್ತಿ ಇದೆ. ವೀಕ್ಷಕರೇ, ಇದನ್ನೆಲ್ಲ ನಿಮಗೆ ತೋರಿಸ್ತೀವಿ ವಿಡಿಯೋದಲ್ಲಿ, R C card plus insurance ಅದನ್ನೆಲ್ಲ. ಸರ್, ಎಕ್ವಿಪ್ಮೆಂಟ್ ಇದೆ ಅಂದ್ರೆ ಇದು ಇದೇನು ಸರ್ ಇದು?
ಇದು ಬಾಂಡ್ಲಿ ರೀ.
ಇದು ಬಳ್ಳಿ.
ಹ್ಞೂ.
ಸರ್, ಇದು ಮಾಡ್ಲು?
ಆ ಗಾಡಿ ಜೊತೆಗೆ ತಂದ್ರ ಅದು.
ಆ ಗಾಡಿ. ವೀಕ್ಷಕರೇ, ಸಂಜನಾ ಆಗ್ರೋ ಇಂಡಸ್ಟ್ರೀಸ್ ಅಂತ ಹೇಳ್ಬಿಟ್ಟು ಬಳ್ಳಿ ನೋಡ್ಬೋದು. ಬಳ್ಳಿ ಚೆನ್ನಾಗಿದೆ. ನೋಡೋಣ ಇದ್ರಲ್ಲಿ ಮಾಡ್ಲೇನಾರ ಇದೇನೋ ಅಂತ. ಆ ವೀಕ್ಷಕರ, ಮಾಡ್ಲಿದೆ ನೋಡ್ಬೋದು. ಎರಡ್ ಸಾವಿರದ ಹದಿನೈದು ಹದಿನಾರನೇ ಸಾಲಿನ ಕೃಷಿ ಇಲಾಖೆ ಸಹಾಯಧನ ಪಡೆದಿದೆ. ಇದು ಕೃಷಿ ಇಲಾಖೆಯಿಂದ ತಗೊಂಡಿರೋದು ವೀಕ್ಷಕರೇ. ಬಳ್ಳಿ ಸಹಾಯಧನ ಪಡ್ಕೊಂಡಿದೆ ಟ್ರಾಲಿಗೆ. ಇದು ರೈತರಿಗೆ ಸರ್ಕಾರ ಎಲ್ಲಾ ಅನುಕೂಲ ಮಾಡ್ತಾ ಇದೆ. ಸಹಾಯಧನ ಅದೆಲ್ಲ. ಸರ್, ಇವು ಬೇರಿಂಗ್ ಗೀರಿಂಗ್ ಎಲ್ಲ ಕರೆಕ್ಟ್ ಆಗಿದಾವ ಸರ್?
ಹಾಂ, ಎಲ್ಲ ಕರೆಕ್ಟ್ ಐತಿ.
ಸ್ವಲ್ಪ ಹಿಂದೆ ಬರ್ರಿ. ವೀಕ್ಷಕರೇ, ಈ ಬಳ್ಳಿ ಜೊತೆಗೆ ನಿಮಗೆ ಕಲ್ಲು ಫ್ರೀ ಕೊಡ್ತಾರ ಅವರು. ಸರ್, ಮತ್ತೇನಿದೆ ಸರ್?
ಈ ಸಾಲ ಹೊಡಿಯೋದು ಕಲ್ಟಿವೇಟರ್ ಐತೆ.
ಸಾಲು ಹೊಡೆಯೋ ಕಂಡಿಮೀಟರ್ ಇದೆ ವೀಕ್ಷಕರೇ, ತೋರಿಸ್ತೀವಿ. ಸರ್, ಇದು ನೀವು ನೀವೇ ಮಾಡಿಸಿರೋದಲ್ಲ ಸರ್? ಇದು ತಂದಿರೋದಲ್ಲ?
ಹಾಂ ಹಾಂ, ಮಾಡ್ಸಿರೋದು ಇದು.
ವೀಕ್ಷಕರೇ, ನೋಡ್ಬೋದು, ಇದು ರೈತರು ಬಿತ್ತನೆ ಮಾಡೋದು ನಾಲ್ಕು ಸಾಲಿಂದ. ಇದು ಯಾವ ತರ ಇದೆ ಅಂದ್ರೆ ಕೈಯಲ್ಲಿ ಬೀಜ ಹಾಕ್ತಾರಲ್ಲ ಅವರಿಗೆ ಅನುಕೂಲ ಇದು.
ಗೊಬ್ಬರ ಬಿತ್ತಾಕದು.
ಗೊಬ್ಬರ ಬಿತ್ತೋದು ಇದೆ. ಇದೇನ್ ಸರ್, ಚೆಂಡ್ ಮ್ಯಾಕ್ ನೋಡ್ತೈತೆ, ಒಂದ್ ಸ್ವಲ್ಪ ಕೆಳಕ್ ಮಾಡ್ತೀರಾ?
ಹಾಂ.
ಒಳ್ಳೆ ವೇಟ್ ಇದ್ದಂಗಿದೆ ವೀಕ್ಷಕರೇ. ಕಾಲ ಹತ್ರ ಹುಷಾರಿ.
ಅದು ಕನ್ನಡ ಜಿಗಂದ.
ಅಪ್ಪಿ ಬಾರೋ ಅಂಕಲ್ ಇಡ. ವೀಕ್ಷಕರ, ನೋಡ್ಬೋದು, ಬಳ್ಳಿ ಗೊಬ್ಬರ ಬಿತ್ತಕ್ಕೆ ರೆಡಿ ಇದೆ. ಇದು ಇಲ್ಲಿ ಪ್ಯಾಕೆಟ್, ಗೊಬ್ಬರದ ಪ್ಯಾಕೆಟ್ ಹಿಡ್ಕೊಂಡ್ ಕುತ್ಕೊಳೋದು.
ಹ್ಞೂ.
ಆಂಗ್ಲರ್ ಸತಿಗೆ ಕಟ್ಸಿದ್ದಾರೆ ಸರ್. ಗೊಬ್ಬರ ಎಲ್ಲ ಕ್ಲೀನಾಗಿ ಹೋಗುತ್ತಲ್ಲ?
ಹಾಂ, ಹೋಗುತ್ತೆ.
ಹ?
ಮೊನ್ನೆ ಬಿಟ್ಟದ.
ಮೊನ್ನೆ ಬಿಟ್ಟಿದ್ದಾರೆ. ವೀಕ್ಷಕರೇ, ಕುಂಟೆ ಇದೆ. ಕುಂಟೆನ ತೋರಿಸ್ತಾ ಇದೀನಿ ನಿಮಗೆ, ನೋಡ್ಬೋದು ಸರ್. ಇದು ಕುಂಟೆ ಮಾಡ್ಲು?
ಕುಂಟೆ ಮಾಡ್ಲು ಇದು ಆ ಬಾಂಡ್ಲಿ ಇದೆ.
ಬಾಂಡಿ ಜೊತೆಗೆ ತಗೊಳ್ಳೋದು. ವೀಕ್ಷಕರೇ, ಇದು ಗಣೇಶ್ ಆಗ್ರೋ ಇಂಡಸ್ಟ್ರೀಸ್ ಇರಬೇಕು, ಅಲ್ಲಿ ಅಷ್ಟೇ ಕಾಣಿಸ್ತದೆ. ಶ್ರೀ ಓಂ ಗಣೇಶ್ ಅಂತ ಏನ ಅಲ್ಲಿ ನೋಡೋಣ. ಈ ಕಡೆ ಏನೋ ಇದೆ.
ವೀಕ್ಷಕರ, ಇಲ್ಲೂ ಅಷ್ಟೇ ಗಣೇಶ್ ಅಂತ ಕಾಣಿಸ್ತಾ ಇದೆ, ಗಣೇಶ್ ಆಗ್ರೋ ಇಂಡಸ್ಟ್ರಿ ಇದು. ಸರ್, ಇದು ಸಣ್ಣ ಟ್ಯಾಕ್ರಿ ಕುಂಟೆ ಇದೆ ಸರ್?
ಇಲ್ಲ ಇಲ್ಲ, ದೊಡ್ಡ ಗಾಡಿದೆ. ಅಡಿಕೆ ಗಿಡ ಕಟ್ ಮಾಡಿಸಿದೀವಿ ಸ್ವಲ್ಪ.
ಅಡಿಕೆ ಹೊಡೆಯಕ್ಕೆ. ವೀಕ್ಷಕರೇ, ಇವರು ದೊಡ್ಡ ಗಾಡಿ ಕುಂಟೆನ ಸಣ್ಣ ಟ್ಯಾಕ್ಟ್ರಿಗೆ ಕಟ್ ಮಾಡಿಸಿ ಇದು ಮಾಡಿದ್ದಾರೆ ಸರ್. ಮತ್ತೆ ಏನಾರು ಎಕ್ವಿಪ್ಮೆಂಟ್ ಇದಾವೆ ಕೊಡೋವು?
ಎಷ್ಟೇ ರೀ.
ಇವೇ ಮೂರು ವೀಕ್ಷಕರೇ, ಇವೇ ಮೂರು ನೋಡ್ಬೋದು.
ಹ್ಞೂ.
ಒಂದು ಕುಂಟೆ, ಇನ್ನೊಂದು ಬೀಜ ಹಾಕೋದು, ಸಾಲು ಹೊಡೆಯೋದು ಮೆಕ್ಕೆಜೋಳ ಗೊಬ್ಬರದ ಬಿತ್ಕೊಂಡು, ಮತ್ತೆ ಒಂದು ಬಳ್ಳಿ. ಅದೇ ರೀತಿಯಾಗಿ ಮತ್ತೆ ಒಂದು ಟ್ಯಾಕ್ಟ್ರಿ ಇದೆ, Eicher ಟ್ಯಾಕ್ಟ್ರಿ ನೋಡ್ಬೋದು, Eicher. ವೀಕ್ಷಕರೇ, ಮತ್ತೊಂದು ಸೈಡ್ ಗೇರ್ ಇದು, ಫ್ರಂಟ್ ಗೇರ್ ಅಲ್ಲ, ನೋಡ್ಬೋದು ಸೈಡ್ ಗೇರ್ ಇದು. ಸರ್, ರೋಟಾವೇಟರ್ ಏನಾರ ಹೊಡೆದಿದ್ರೆ ನೀವು ಈ ಗಾಡೀಲಿ?
ರೋಟಾವೇಟ್ರ್ ನೋಡೋದಿಲ್ಲ.
ಹಾ
ರೋಟಾವೇಟ್ರ್ ಇಲ್ಲ ನಮ್ಮದು.
ಹಾ ವೀಕ್ಷಕರೇ, ರೋಟಾವೇಟರ್ ಸತಿಗೂ ಟಚ್ ಮಾಡಿಲ್ಲ, ಗಾಡಿ ಚೆನ್ನಾಗಿರುತ್ತೆ. ರೋಟಾವೇಟರ್ ಹಾಕಿಲ್ಲ ಅಂತಂದ್ರೆ ನೋಡಬಹುದು. ಗಾಡಿ ಕ್ಲೀನೆಸ್ ಚೆನ್ನಾಗಿದೆ ವೀಕ್ಷಕರೇ. ಸರ್, ಗಾಡಿ ಪ್ರಾಬ್ಲಮ್ ಏನೂ ಇಲ್ಲಲ್ಲ?
ಇಲ್ಲ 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 ರೀ.
ಮತ್ತೆ ಸರ್, ಗಾಡಿ ಸ್ಟಾರ್ಟ್ ಮಾಡ್ತೀರಾ ಸರ್?
ಹಾಂ, ಮಾಡ್ತಿದ್ದಾವ್ರಿ.
ಸರ್, ಗಾಡಿ ಸ್ಟಾರ್ಟ್ ಮಾಡ್ತಾ ಇದೀವಿ ಅಣ್ಣಾರಟ. ವೀಕ್ಷಕರೇ, ಗಾಡಿ ಸೌಂಡ್ ಯಾವ ತರ ಬರುತ್ತೆ ಅಂತ ಕೇಳಿ. ಸರ್, ಒಂದ್ ಸ್ವಲ್ಪ ರೈಸ್ ಮಾಡ್ರಿ, ಹೊಗೆ ಬರುತ್ತೆ ನೋಡೋಣ. ಆಫ್ ಮಾಡಿ ಸರ್, ಆಫ್ ಮಾಡಿ, ಆಫ್ ಮಾಡಿ. ವೀಕ್ಷಕರೇ, ಗಾಡಿ ಸೌಂಡ್ ಕೇಳಿದ್ರಿ, ಗಾಡಿ ಹೊಗೆನೂ ಬರ್ತಾ ಇಲ್ಲ. ಸರ್, ಇದು ರೇಟ್ ಪ್ರೈಸ್ ಏನು ಹೇಳ್ತೀರಿ ಸರ್?
ಏಳು ಚಿಲ್ಲರೆ ಹೇಳ್ತೀವಿ ನೋಡ್ರಿ.
ಏಳು ಚಿಲ್ಲರೆ ಹೇಳ್ತೀರಿ. ಎರಡ್ ಸಾವಿರದ ಇಪ್ಪತ್ತೊಂದು ಮಾಡಲು, ಏಳು ಚಿಲ್ಲರೆ ಸರ್. ಲಾಸ್ಟ್ ಫೈನಲ್ ರೇ ರೇಟಿಗೆ ಬಂದ್ರೆ ಬರ್ತೀರಿ?
ಏಳರ ಮೇಲೆ ಬಂದ್ರೆ ಬಿಡ್ತೀವಿ.
ಏಳರ ಮೇಲೆ ಬಂದ್ರೆ ಬಿಡ್ತೀರಿ ಸರ್. ಸರ್, ನಿಮ್ಮ ಫೋನ್ ನಂಬರ್ ಹೇಳಿ ಸರ್.
ತೊಂಬತ್ತೆಂಟು
ನೈನ್ ಏಯ್ಟ್
ಎಂಬತ್ತು
ಏಯ್ಟ್ ಜೀರೋ
ನಲವತ್ತೆರಡು ಹದಿನೆಂಟು ಎಂಬತ್ತೈದು.
ನಲವತ್ತೆರಡು ಹದಿನೆಂಟು ಎಂಬತ್ತೈದು. ವೀಕ್ಷಕರೇ, ಇದು ಇವ್ರ ಫೋನ್ ನಂಬರು. ನೀವು ಕಾಂಟ್ಯಾಕ್ಟ್ ಮಾಡಿರಿ. ನಿಮಗೆ ಬಂದು ಡಿಸೈಮನ್ ಅವ್ರು ಏಳು ಲಕ್ಷ ಫೈನಲ್ ಹೇಳಿದ್ದಾರೆ. ಅದು ಕಡಿಮೆ ಮಾಡ್ಕೊಳ್ತಾರೆ ಇನ್ನೊಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ ಏನಿದ್ರು ಆರೂವರೆ ಮೇಲೆ. ವೀಕ್ಷಕರೇ, ನೋಡ್ಬೋದು, ಟ್ರ್ಯಾಲಿ ಇಂಜಿನ್ ಒಂದು ಟ್ರ್ಯಾಲಿ ಟ್ರ್ಯಾಲಿ ಪ್ಲಸ್ ಇಂಜಿನ್, ಒಂದು ಬಳ್ಳಿ, ಒಂದು ಬಿತ್ತ ಮಿಷಿನ್ ಕುಂಟೆ, ಮತ್ತೆ ಒಂದು ಇದು ಸಾಲು ಹೊಡೆಯೋದು. ಇಷ್ಟು ವೀಕ್ಷಕರ ಇದಾವೆ ಎಕ್ವಿಪ್ಮೆಂಟ್ಗಳು. ನೋಡ್ಬೋದು, Eicher ಟ್ರ್ಯಾಕ್ಟರ್ನು ಚೆನ್ನಾಗಿದೆ. ಸರ್, ನೀವು ರೈತರಿಗೆ ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್ ಈಗ ಟ್ಯಾಕ್ಟ್ರಿ ಬಗ್ಗೆ?
ಗಾಡಿ ಚೆನ್ನಾಗಿ ನಾವು ಅದ್ರ ಬಗ್ಗೆ ಗಾಡಿ ನಮಗೆ ಕೊಡೋ ಇಷ್ಟಿಲ್ಲ.
ಹ್ಞೂ ಸರ್.
ಈ ಗಾಡಿ ಈಗ ತೋಟ ಆದಾಗ ಬೆದ್ಲು ಏನು ನಾವು ಬಾಡಿಗೆ ಪಡಿಗೆ ಹೊಡಿತಿಲ್ಲ.
ಹ್ಞೂ ಸರ್.
ಎರಡು ಗಾಡಿ ಇರೋದಕ್ಕೆ ಇದನ್ನ ಕೊಡ್ತಿರೋದು.
ಕೊಡ್ತೀರಾ. ನೀವೇನು ಈ ಟ್ಯಾಕ್ಟ್ರಲ್ಲಿ ಬಾಡಿಗೆ ಏನು ಹೊಡೆದಿಲ್ಲ ಸರ್?
ಏ, ಬಾಡಿಗೆ ಏನು ಹೊಡೆದಿಲ್ಲ.
ಬಾಡಿಗೆ ಏನಾರಲ್ಲ, ಏನು ಓನ್ ಯೂಸ್ ಅಷ್ಟೇ.
ಹಾಂ, ಓನ್ ಯೂಸ್ ಅಷ್ಟೇ.
ಹಾಂ ವೀಕ್ಷಕರ, ಓನ್ ಯೂಸ್ ಮಾಡಿರೋ ಗಾಡಿ ಇದು ನೋಡ್ರಿ. ನೀವು ಇಷ್ಟ ಆದ್ರೆ ಬಂದು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ರಿ. ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ರಿಟರ್ನ್ ನೀವು ಪ್ರೈಸಲ್ಲಿ ಇದು ಮಾಡಿಕೊಂಡು ಗಾಡಿ ತಗೊಂಡೋಗ್ರಿ. All the best.